ಕೆಲ್ಸಕ್ಕೆ ಹೋಗಿದ್ದು ಬಂದ, ಬಂದು ನಡ ನೋವು ಬೆನ್ನು ನೋವು ಅಂತ ಮನಿಕಂದ. ಸಾಲ ಮಾಡಿ ಮಾಡಿ ಮಾಡ್ಕತೀನಿ ಕಪ್ ಮಾಡ್ತೀನಿ, ಹೇಗೆ ಜೀವನ ಮಾಡ್ಕೊ ಆಗಲಿ, ಇನ್ನೊಸಿ ದಿನ ಇರಲಿ.
ನಿತ್ಯ ದುಡಿದು ಸ್ವಾಭಿಮಾನದಿಂದ ಬದುಕು ಸಾಗಿಸುತ್ತಿದ್ದ ವ್ಯಕ್ತಿ ದಿಢೀರ್ ನರಸಂಬಂಧಿ ಕಾಯಿಲೆಗೆ ತುತ್ತಾಗಿ ಹಾಸಿಗೆ ಹಿಡಿದಿದ್ದು, ಇದರಿಂದ ಇವರ ಕುಟುಂಬವೇ ಸಂಕಷ್ಟಕ್ಕೀಡಾಗಿದೆ. ಹೌದು, ಕೊಳ್ಳೇಗಾಲ ನಗರದ ಶಂಕನಪುರ ಗ್ರಾಮದ 45 ವರ್ಷ ವಯಸ್ಸಿನ ಸಿ ಮಲ್ಲಿಕಾರ್ಜುನ್ ಎಂಬುವವರು ಅನಾರೋಗ್ಯಕ್ಕೆ ತುತ್ತಾಗಿದ್ದು, ಇದೀಗ ಇವರಿಗೆ ಸಹಾಯ ಹಸ್ತ ನೀಡುವ ಕೈಗಳು ಬೇಕಿವೆ. ಅವಿವಾಹಿತ ಮಲ್ಲಿಕಾರ್ಜುನ್ ಗಟ್ಟಿಮುಟ್ಟಾದ ವ್ಯಕ್ತಿ, ಒರಟು ಮೈಕಟ್ಟು, ಮೈಬಗ್ಗಿಸಿ ದುಡಿಯುವುದೇ ಧರ್ಮ, ಕಾಯಕವೇ ಕೈಲಾಸ ಎಂದು ಬೆವರು ಸುರಿಸಿ ದಿನವಿಡೀ ದುಡಿದು ಸ್ವಾಭಿಮಾನದಿಂದ ತನ್ನ ಮತ್ತು ತನ್ನ ತಾಯಿಯ ಬದುಕನ್ನ ಮುನ್ನಡೆಸುತ್ತಿದ್ರು. ಆದರೆ ಕಳೆದ 6 ತಿಂಗಳ ಹಿಂದೆ ಕಾಣಿಸಿಕೊಂಡ ಆರೋಗ್ಯ ಸಮಸ್ಯೆ ಇವರನ್ನ ಇನ್ನಿಲ್ಲದಂತೆ ಕಾಡ್ತಿದೆ.
ಮಂಗಕ್ಕಪ್ಪ, ನಮ್ಮ ಮಂಗ.
ಏನು ಅವ್ರ ಸಮಸ್ಯೆ ಏನು?
ಏನೂ ಇಲ್ಲಕ್ಕಪ್ಪ, ಕೆಲ್ಸಕ್ಕೆ ಹೋಗಿದ್ದು ಬಂದ, ಬಂದು ನಡ ನೋವು ಬೆನ್ನು ನೋವು ಅಂತ ಮನಿಕಂದ.
ಹ್ಞೂ. ಹ್ಞೂ.
ಅದೇ ನಿನ್ನೆ 5-6 ತಿಂಗಳಾಯಿತು ಕತ್ತು ಅಳ್ಳಾಡೋದು, ಬೆನ್ನು ಅಪ್ಗಾಲು ಹಾಕೊಂಡು ನಡೀತಿದ್ದಾಳೆ. ಅಪ್ಗಾಲು ಹಾಕೊಂಡು ದಾರಿಲಿ ಬೀದಿಲಿ ಎಲ್ಲ ಜನ ಯಾಕೆ ಹಿಂಗೆ ನಡೆದನು ಅಂತಿದ್ರು.
ಹ್ಞೂ.
ಆಗ ಮೈಸೂರಿಗೆ ಹೋಗಿ ಗುಳ್ಗ ತಕ ಬಂದ, ಅದು ಸ್ವಲ್ಪ ಕಮ್ಮಿ ಆಗದ ನಡ, ಕತ್ತು ಮಾತ್ರ ನಿಂತಿಲ್ಲಕ್ಕಪ್ಪ.
ಹ್ಞೂ.
ಅವರು ಫೋಟೋ ತೆಗೆದು ಕಳ್ಸ್ಯಾರಕ್ಕಪ್ಪ, ನರ ಏನೋ ಹೋಗಿದ್ದಂತ, ಬೆನ್ನಿನ ನರ, ಕತ್ತಿನಿಂದ ಬೆನ್ನಿಗದಲ್ಲವ ಆ ನರ ಹೋಗಿದ್ದಂತ.
ಹ್ಞೂ. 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 ಹ್ಞೂ.
ಹೋಗಿ ಅದೇನು ಹೆಚ್ಚು ಕಮ್ಮಿ ಆಗಿದ್ದು ಅದು ಸರಿ ಬದ್ ಗುಳ್ಗಲೇ ಸರಿಯಾಗಬೇಕು ಅಂತ ಗುಳ್ಗಗಳು ಕೊಟ್ಟಾರ.
ಹ್ಞೂ.
5-6 ಸಾವಿರ ರೂಪಾಯಿ ಗುಳ್ಗ ತಂದು ಮಡ್ಗನ, 3 ತಿಂಗಳು ನುಂಗಬೇಕು ಅಂತ.
ಹ್ಞೂ.
ಅದನ್ನು ನುಂಗ್ತಾನ, ನುಂಗಿದ್ರು ವಾಸಿ ಆಗಿಲ್ಲ ಕತ್ತು.
ಹ್ಞೂ.
ನಡಿಯೇನೋ ಸುಮಾರಕ್ಕಾದ ಕತ್ತು ವಾಸಿ ಆಗಿಲ್ಲಕ್ಕಪ್ಪ.
ಬೆನ್ನುಹುರಿಯಲ್ಲಿ ಕಾಣಿಸಿಕೊಂಡಿರುವ ನರಸಂಬಂಧಿ ಕಾಯಿಲೆ ಇವರ ಕತ್ತಿನ ಭಾಗಕ್ಕೂ ಪಸರಿಸಿ ನಿಲ್ಲುವುದೇ ಕಷ್ಟಕರವಾಗಿದ್ದು, ನಿತ್ಯ ಯಾತನೆಯಲ್ಲಿ ತಾಯಿ ಮಗ ಕಾಲದೂಡುವಂತಾಗಿದೆ.
ಮಲ್ಲಿಕಾರ್ಜುನ್ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಸಾಮಾಜಿಕ ಜಾಲತಾಣದಲ್ಲಿ ಸಕ್ರಿಯರಾಗಿದ್ದು ಪಕ್ಷದ ಮತ್ತು ತಮ್ಮ ನಾಯಕರ ಪರ ಸಾಕಷ್ಟು ಸಂಘಟನೆಯಲ್ಲಿ ತೊಡಗಿಕೊಂಡಿದ್ರು. ಅಲ್ಲದೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಪಕ್ಷಕ್ಕಾಗಿ ದುಡಿಯುತ್ತಿದ್ರು. ಈ ಮೂಲಕ ಹಿರಿಯ ಮುಖಂಡರಿಂದ ಹಿಡಿದು ಸಣ್ಣ ಕಾರ್ಯಕರ್ತರಿಗೂ ಸಹ ಮಲ್ಲಿಕಾರ್ಜುನ್ ಚಿರಪರಿಚಿತ. ನರಸಂಬಂಧಿ ಕಾಯಿಲೆಗೆ ತುತ್ತಾಗಿ ದುಡಿಯಲು ಆಗದೆ ಊಟ ತಿಂಡಿಗೂ ಬವಣೆ ಪಡುವಂತಾಗಿದ್ದು, ಇದರೊಂದಿಗೆ ಇವರ ಔಷಧೋಪಚಾರಕ್ಕೂ ಪರದಾಡುವಂತಾಗಿದ್ದರೂ ಸಹ ಸ್ವಾಭಿಮಾನಕ್ಕೆ ಧಕ್ಕೆಯಾಗುತ್ತದೆ ಎಂಬ ಕಾರಣಕ್ಕೆ ಯಾರ ಬಳಿಯೂ ಕೈಚಾಚಲಿಲ್ಲ. ಅನಾರೋಗ್ಯ ಪೀಡಿತ ಮಲ್ಲಿಕಾರ್ಜುನ್ ಚಿಕಿತ್ಸೆಗಾಗಿ ಆಗಾಗ ಮೈಸೂರಿಗೆ ಹೋಗುತ್ತಿರಬೇಕು. ಇವರಿಗೆ ಪ್ರತಿ ಬಾರಿಯೂ ಸಾವಿರಾರು ರೂಪಾಯಿಗಳ ಔಷಧಿಯ ಅವಶ್ಯಕತೆ ಇದೆ.
ಮಲ್ಲಿಕಾರ್ಜುನ್ ಸರ್, ಮಲ್ಲಿಕಾರ್ಜುನ್ ಸಿ.
ಏನು ಕೆಲಸ ಮಾಡ್ತಾ ಇದ್ರಿ?
ಗಾರೆ ಕೆಲಸ ಸರ್.
ಏನಾಗಿದೆ ನಿಮಗೆ?
ಸರ್, 6-7 ತಿಂಗಳ ಹಿಂದೆ ಒಂದು ಗಾರೆ ಕೆಲಸನ ಮಾಡೋದು. ಆ ಕೆಲಸ ಹೋಗಿದಾಗ ಅಲ್ಲಿ ದಪ್ಪ ದಪ್ಪ ಮರ ಇತ್ತು. ಅದನ್ನು ಶಕ್ತಿ ಮೀರಿ ಎತ್ಬಿಟ್ಟು ಆ 3 ದಿನ ಕೆಲಸ ಆಯಿತು ಸರ್. ಆಮೇಲೆ ಕೆಲಸ ಒಂದು 10 ದಿನ ಇಲ್ಲ ಅಂದರು. ಮನೇಲಿ ಇದ್ಬಿಟ್ಟು ಆ ನೋವು 10 ದಿನ ಆದಮೇಲೆ ಕಾಣಿಸ್ಕೊತದೆ.
ಎಲ್ಲಿ ನೋವು ಬಂತು?
ಸರ್, ಇದು ಬೆನ್ನು ಹಿಂಭಾಗ ಅಲ್ಲೂ ನೋವು ಬಂದು ಕತ್ತಲು ಬಂದು ಹೆಂಗೆ ನಡ್ಕೊಯ್ತೀವಿ ಅಂದ್ರೆ ಹಿಂಗೆ ನಡ್ಕೊಯ್ತೀವಿ ಸರ್.
ಹ್ಞೂ.
ರೋಡ್ಗೆ ತಲೆ ತಕ್ಕೈತಿರಲಿಲ್ಲ, ರೋಡ್ಗೆ ತಲೆ ತಕ್ಕೈತಿರಲಿಲ್ಲ. ಒಂಚೂರು ಹಿಂಗೆ ಬೇಕು ಹೋದ್ರೆ ಇಷ್ಟು ಕಾಣುತ್ತವೆ ಸರ್, ಇಷ್ಟು ಮಾತ್ರ ಹೋಗ್ತಾಯಿದೆ.
ಅದು ಇಲ್ಲಿ ಮರ ಎತ್ತಿದ್ನಂತ ಹಸಿ ಮರನ, ಅಲ್ಲಿ ಚಿಳ್ಕ ಅಂತಂತ ಅದೇ ಒಂದು ಎಣೆ ಆಗೋಯ್ತು ನಡುವೆನು.
ಹಾಂ. ಹ್ಞೂ.
ಹ್ಞೂ.
ಯಾವಾಗಿಂದ ಹಿಂಗಾಗಿದೆ?
ಅದೇ ಒಂದು ಅರ್ಧ 7 ತಿಂಗಳಿಂದಕ್ಕಪ್ಪ, 6 ತಿಂಗಳು 7 ತಿಂಗಳು ಆಗದ.
ಕೆಲ್ಸಕ್ಕೆ ಹೋಗ್ತಾ ಇಲ್ಲ?
ಕೆಲ್ಸಕ್ಕೆ ಹೋಯ್ತಿಲ್ಲಕ್ಕಪ್ಪ.
ನಿಮಗೆ ಮನೇಲಿ ಹೆಂಗೆ ನಿಮ್ಮ ಜೀವನಕ್ಕೆ?
ನಮ್ಮ ಜೀವನ ಹೇಗೆ ಕಷ್ಟ ರೀ ನಮ್ಮ ಜೀವನ ಹೇಗೆ ಐತೆ ಅನ್ನೋ ಕಾಲ ಮಾಡ್ತೀವಿ ಮೇಲೆ.
ಕಷ್ಟ ಸರ್.
ಹ್ಞೂ.
ಹ್ಞೂ.
ಎಲ್ಲ ಊಟ ತಿಂಡಿಗೆಲ್ಲ ಮತ್ತು ಅವರ ಮೆಡಿಸಿನ್ ಖರ್ಚೆಲ್ಲ?
ಏನು ಮಾಡೋದು, ಎಲ್ಲನೂ ಎಲ್ಲೆಲ್ಲೇ ಸಾಲ ಮಾಡಿ ಮಾಡಿ ಮಾಡ್ಕೊತೀನಿ ಮಾಡ್ತೀನಿ.
ಹ್ಞೂ.
ಹೇಗೆ ಜೀವನ ಮಾಡ್ಕೊ ಆಗಲಿ, ಇನ್ನೊಂದು ದಿನ ಇರಲಿ ಅಂದ್ಕೊಂಡು ಸಾಲ ಸಾಲ ಮಾಡ್ತಾನಕ್ಕಪ್ಪ ಎಲ್ಲೆಲ್ಲಿ.
ಹ್ಞೂ.
ಹ್ಞೂ.
ಮಲ್ಲಿಕಾರ್ಜುನ್ ಚೆನ್ನಾಗಿದ್ದಾಗ ಕೂಲಿ ಕೆಲಸಕ್ಕೆ ಹೋಗ್ತಿದ್ರು. ಯಾವುದೇ ಕೆಟ್ಟ ಚಟಕ್ಕೆ ದಾಸನಾಗದೆ ದುಡಿದ ಹಣದಲ್ಲಿ ವೈಭವ ಇಲ್ಲದಿದ್ದರೂ ಸ್ವಾಭಿಮಾನಿ ಬದುಕನ್ನ ಸಾಗಿಸುತ್ತಿದ್ರು. ಅದೊಂದು ದಿನ ಭಾರವಾದ ಮರಗಳನ್ನ ಹೊರುವಾಗ ಬೆನ್ನು ಹುರಿಯಲ್ಲಿ ಕಾಣಿಸಿಕೊಂಡ ದಿಢೀರ್ ಸಣ್ಣ ನೋವು ದಿನಗಳು ಕಳೆಯುತ್ತಾ ಅವರ ಬದುಕನ್ನೇ ನರಕವಾಗಿಸಿದೆ. ಇವರ ವಯಸ್ಸಾದ ತಾಯಿಯ ಆರೋಗ್ಯವೂ ಸ್ಥಿರವಿಲ್ಲ. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿರುವ ತಾಯಿಯೇ ಈಗ ಮಗನಿಗೆ ಆಸರೆ. ಈ ಬಡ ತಾಯಿಯೇ ಮಗನ ಎಲ್ಲಾ ರೀತಿಯ ಆರೈಕೆಯನ್ನ ಮಾಡಬೇಕಿದೆ. ಇನ್ನು ಮಲ್ಲಿಕಾರ್ಜುನ್ ತನ್ನ ಆರೋಗ್ಯ ಸುಧಾರಿಸಿದರೆ ಮತ್ತೆ ದುಡಿಯಲು ಹೋಗುತ್ತೇನೆ, ನನಗೆ ಹೀಗೆ ಕೂರಲು ಇಷ್ಟವಿಲ್ಲ ಅಂತಾರೆ. ತಲೆ ಮೇಲೆ ಭಾರವಾದ ವಸ್ತುಗಳನ್ನ ಹೊರುತ್ತಿದ್ದ ಪರಿಣಾಮ ಆಕಸ್ಮಿಕವಾಗಿ ನರಸಂಬಂಧಿ ಸಮಸ್ಯೆ ಎದುರಾಗಿದೆ. ಸದ್ಯಕ್ಕೆ ಇವರಿಗೆ ಕತ್ತು ಸ್ಥಿರವಾಗಿ ನಿಲ್ಲುವುದಿಲ್ಲ. ಕಾಯಿಲೆ ಗುಣವಾಗಲು ಸಾಕಷ್ಟು ಹಣಕಾಸಿನ ಅವಶ್ಯಕತೆ ಇದೆ. ಆದರೆ ಇವರಿಗೆ ಯಾವುದೇ ರೀತಿಯ ಆದಾಯವಿಲ್ಲ. ಹೀಗಾಗಿ ದಾನಿಗಳ ಸಹಾಯಹಸ್ತಕ್ಕಾಗಿ ಬಡ ಕೈಗಳು ಕಾಯುತ್ತಿವೆ. ಮಾನವೀಯತೆ ತೋರಿಸುವುದು ಎಲ್ಲರ ಕರ್ತವ್ಯ ಎಂದು ಭಾವಿಸುವುದು ಈಗ ಅವಶ್ಯಕವಾಗಿದೆ. ಮಲ್ಲಿಕಾರ್ಜುನ್ ಅವರಿಗೆ ನೇರವಾಗಿ ಅಥವಾ ಅವರ ಬ್ಯಾಂಕ್ ಖಾತೆಗೆ ಅಥವಾ ಫೋನ್ ಪೇ, ಗೂಗಲ್ ಪೇ ಮುಖಾಂತರ ತಮ್ಮ ನೆರವು ನೀಡಿ ಎಂಬುದು ನಮ್ಮ ಕಾಳಜಿ. ಅಲ್ಲದೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ನಾಯಕರು ಈಗ ಮಲ್ಲಿಕಾರ್ಜುನ್ ಜೊತೆ ನಿಲ್ಲಬೇಕಿದೆ.
ನಿಮ್ಮ ಕುಟುಂಬಕ್ಕೆ ಇವರೇ ಆಧಾರ ಆಗಿದ್ರು ಅಲ್ಲಿ.
ಹ್ಞೂ, ಇವರೇ ಆಧಾರ ಆಗಿದ್ರು ಕಪ್ಪ.
ಈಗ ಇವರು ಕೆಲ್ಸಕ್ಕೆ ಹೋಗಿ 6-7 ತಿಂಗಳಾಯ್ತು.
6-7 ತಿಂಗಳಾಯ್ತು ಕಪ್ಪ ಕೆಲ್ಸಕ್ಕೆ ಹೋಗಿ.
ಹ್ಞೂ.
ಹ್ಞೂ.
ಈಗ ಬದುಕು ಹೆಂಗಾಗ್ತಾ ಇದೆ ನಿಮ್ಗೆ? ಏನು ಸಮಸ್ಯೆಗಳಾಗ್ತಾ ಇದೆ?
ನಮ್ಮ ಬದುಕು ಏನೂ ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯ ಕೊಡ್ತಾನಲ್ಲಪ್ಪ, ಅದಲ್ಲಿ ಜೀವನ ಮಾಡ್ಕೊ ಹೋಯ್ತೀವಿ ಇದ್ದದ್ಕೆ.
ಯಾವುದಕ್ಕೆ ಸಾಲುತ್ತೆ ಅದು?
ಏನಪ್ಪ,
ಸಾಲ ಸರ್.
ಯಾವುದಕ್ಕೆ ಸಾಲುತ್ತೆ?
ಸಾಲಲ್ಲ ಸಾಲಲ್ಲ ಸಾಲಲ್ಲಕ್ಕಪ್ಪ.
2000 ರೂಪಾಯಿ ಗೃಹಲಕ್ಷ್ಮಿ ಬರುತ್ತೆ, ಯಾವುದಕ್ಕೆ ಸಾಲುತ್ತೆ?
ಅದೇ ಜೀವನ ಹೇಗೆ ಉಪವಾಸಪ್ಪ ಎಂತಿದ ನಮ್ಮ ಒಟ್ಗೆ ಹೊಸ್ದಾಗಪ್ಪ ಇಟ್ಟು ಉಂಡ್ಕೊಂಡು ಕಾಲ ಮಾಡ್ತೀವಿ.